ಶ್ರೀ ಮಹಾಮಾಯ ತೇರನ್ನ ತೇರಿನ ಮನೆಯಿಂದ ಜಾತ್ರಾ ಪ್ರಯುಕ್ತ ಹೊರತೆಗೆಯಲಾಯಿತು. ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಶ್ರೀ ಮಹಾಮಾಯಿ ರಥೋತ್ಸವ ನಿಮಿತ್ತ 11/9/2024ರಂದು ಪ್ರತಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ಮಹಾಮಾಯ ದೇವಿಯ ಜಾತ್ರೋತ್ಸವ ನಿಮಿತ್ತ ರಥವನ್ನ ರಥದ ಮನೆಯಿಂದ ಹೊರತರಲಾಯಿತು. ಈ ಕುರಿತು ಮಾತನಾಡಿದ ಉಭಯ ಧರ್ಮಾಧಿಕಾರಿಗಳ ಪರವಾಗಿ ಅವರ ಪುತ್ರನಾದ ನಾಗರಾಜ ದೇಸಾಯಿ ಅವರು ಮಾಧ್ಯಮದ ಮೂಲಕ ಮಾತನಾಡಿ, ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷವೂ ಕೂಡ ರಥದ ಮನೆಯಿಂದ ರಥವನ್ನ ಹೊರಗಡೆ ಹಾಕಿ ಜಾತ್ರಾ ಮಹೋತ್ಸವದ ಸಿದ್ಧತೆಗಳನ್ನು ಮಾಡಲಾಗುತ್ತಿದ್ದು, ಜಾತ್ರೆಯು ಅಕ್ಟೋಬರ್ 11ರಂದು ಶ್ರೀ ಮಹಾಮಾಯ ರಥೋತ್ಸವ ನೆರವೇರುತ್ತಿದ್ದು, ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗುತ್ತಿದೆ. ಜಾತ್ರಾ ಕಾರ್ಯಕ್ರಮದಲ್ಲಿ ಸ್ವಚ್ಛತೆ, ನೀರಿನ ವ್ಯವಸ್ಥೆ ಪಟ್ಟಣ ಪಂಚಾಯಿತಿ ಸಿಬ್ಬಂದಿ ವರ್ಗದವರಿಗೆ ಈಗಾಗಲೇ ತಿಳಿಸಿದ್ದು, ಜಾತ್ರಾ ಮಹೋತ್ಸವಕ್ಕೆ ಅತ್ಯಧಿಕ ಭಕ್ತಾದಿಗಳು ಬರುತ್ತಿರುವ ನಿರೀಕ್ಷೆ ಇದೆ. ಆದ್ದರಿಂದ ಬಂದೋಬಸ್ತ್ಗಾಗಿ ಆರಕ್ಷಕ ಠಾಣೆ ಸಿಬ್ಬಂದಿ ವರ್ಗದವರು ಸಹಕಾರ ನೀಡಲಿದ್ದಾರೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಹಾಮಾಯ ದೇವಸ್ಥಾನ ಉಭಯ ಧರ್ಮಾಧಿಕಾರಿಗಳು, ದೇವಸ್ಥಾನದ ಪುರೋಹಿತರು, ಶ್ರೀ ಮಹಾಮಾಯ ದೇವಸ್ಥಾನದ ಸಕಲ ಸದ್ಭಕ್ತಾದಿಗಳು ಇತರರು ಉಪಸ್ಥಿತರಿದ್ದರು. Channaiah Hiremath, NKS TV4 news, Kukanur.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಇಂದು ಬುಧವಾರ 11/9/2024ರಂದು ಶ್ರೀ ಮಹಾಮಾಯ ದೇವಿ ಗ್ರಾಮದೇವರ ಆದಂತಹ ಶ್ರೀ ಮಹಾಮಾಯ ದೇವಿಯ ರಥವನ್ನ ತೇರಿನ ಮನೆ ಅಂತ ಹೇಳ್ತೀವಿ. ತೇರಿನ ಮನೆಯನ್ನ ತೇರ್ ಬಿಟ್ಟು ಮುಂದ್ಗಡೆ ಹಾಕಿದ್ರು. ಇದು ಯಾವಾಗ ಹಾಕೋದು ಏನು ಅಂದ್ರೆ, ಗಣಪತಿ ಯಾರು? ಗಣಪತಿ ನಮ್ಮನ್ನ ವಿಘ್ನ ನಿವಾರಕ. ಅದಕ್ಕಂತೀವಿ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಏನೇ ನಾವು ಮಾಡೋ ಕೆಲಸಕ್ಕೆ ನಿರ್ವಿಘ್ನದಿಂದ ಕೆಲಸ ಆಗ್ಲಿ ಅಂತಂದ ಹೇಳಿ ನಾವು ಗಣಪತಿ. ಆ ಗಣಪತಿಯೊಳಗ ಗಣಪತಿ ಕೊಡೋದು ಚೌತಿ, ಚೌತಿ ದಿವಸ ಗಣಪತಿ, ಭಾದ್ರಪದ ಮಾಸ ಚೌತಿಯೊಳಗೆ ಗಣಪ ಕೊಡ್ತಾನೆ. ಅಷ್ಟಮಿ ದಿವಸ ನಾವೇನ್ ಮಾಡ್ತೀವಿ ಅಂದ್ರ ತೇರನ್ನ ತೇರಿನ ಮನೆಯಿಂದ ಹೊರಗಡೆ ಹಾಕ್ತೀವಿ. ಅವತ್ತು ಜ್ಯೇಷ್ಠ ನಕ್ಷತ್ರ ಇರತ್ತೆ. ಏನಪ್ಪಾ ಅಂದ್ರೆ, ಎದಕ್ ನಾವು ತೇರ್ ಮನೆಯಿಂದ ತೇರ್ ಹೊರಗೆ ಹಾಕ್ತಿವಿ ಅಂದ್ರೆ, ಅದ್ರಲ್ಲಿ ಯಾವ್ದೋ ರಿಪೇರ್ ವರ್ಕ್ಸ್ ಇರ್ಬೋದು, ಕಾರ್ಪೆಂಟರ್ ಕೆಲಸ ಇರ್ಬೋದು, ಅದೆಲ್ಲಾ ಕೆಲ್ಸಕ್ಕೂ ನಿರ್ವಿಘ್ನದಿಂದ ನಡೆಸ್ಕೊಡಪ್ಪ ದೇವ್ರೆ ಅಂತಂದು ಹೇಳಲಿಕ್ಕೆ ನಾವು ಏನ್ ಮಾಡ್ಲಿಕ್ಕತ್ತೀವಿ ಅಂದ್ರೆ ಅದನ್ನ ತೇರ್ ಮನೆಯಿಂದ ಹೊರಗಡೆ ಹಾಕ್ತಿವಿ. ಅದಕ್ಕೆ ನಾವು ಫಸ್ಟ್ ಏನ್ ಮಾಡ್ತೀವಿ ಅಂದ್ರೆ ತೇರನ್ನ ನಾವು ತೇರ್ ಮನೆಯಿಂದ ಹೊರಗಡೆ ಹಾಕೋ ಮುಂದ ಗಣಪತಿ ಪೂಜಾ ಫಸ್ಟ್ ಮಾಡ್ತೀವಿ. ಸೆಕೆಂಡ್ ಮಾಡೋ ಪೂಜೆ ವಿಶ್ವಕರ್ಮ. ಏನೇ ಕಾರ್ಪೆಂಟರ್ ಕೆಲಸ ಇರ್ಲಿ, ತೇರ್ ಅಂದ್ರೆ ನಮ್ದು ಕಟ್ಟಿಗೆ ಅದ. ಆ ಕಟ್ಟಿಗೆ ವಿಶ್ವಕರ್ಮನ್ ಪೂಜಾ ಮಾಡ್ಕೊಂಡು ತೇರ್ ಮನೆಯಿಂದ ಹೊರಗಡೆ ಹಾಕ್ತೀವಿ. ತೇರ್ನ ಅಷ್ಟಮಿ ದಿವಸ ಹೊರಗೆ ಹಾಕಿ, ಜ್ಯೇಷ್ಠ ನಕ್ಷತ್ರ ಅಷ್ಟಮಿ ದಿವಸ ಹೊರಗೆ ಹಾಕಿಂದ ಹೊಳ್ಳಿ ಬರೋದು ನೆಕ್ಸ್ಟ್ಗೆ 3ನೇ ತಾರೀಕು, ಅಕ್ಟೋಬರ್ 3ನೇ ತಾರೀಕು ನಮ್ದು ಪಾಡ್ಯ ದಿವಸ ನವರಾತ್ರಿ ಸ್ಟಾರ್ಟ್ ಆಗತ್ತೆ. ಮತ್ತು 11ನೇ ತಾರೀಕು ಮಹಾರಥೋತ್ಸವ ಆಗ್ತದ ಮಹಾಮಾಯಿದು. 12ನೇ ತಾರೀಕು ದಶಮಿ ದಿವಸ ಪಲ್ಲಕ್ಕಿ ಸೇವಾ ಇರತ್ತೆ. ಇದು ನಮ್ಮ ದೇವಸ್ಥಾನದ ಒಂದು ಪದ್ಧತಿ, ಮೊದ್ಲಿಂದನೂ ಬಂದಂತ ಪದ್ಧತಿ. ಇದಕ್ಕೆ ದಯವಿಟ್ಟು 3ನೇ ತಾರೀಕಿಂದ 11ನೇ ತಾರೀಕು ಜರುಗುವ ಎಲ್ಲಾ ಕಾರ್ಯಕ್ರಮಕ್ಕೂ, ಮಹಾರಥೋತ್ಸವಕ್ಕೂ ಆಯ್ತು ಮತ್ತು ವಿಜಯದಶಮಿಗೂ ಆಯ್ತು, ಎಲ್ಲಾ ಭಕ್ತಾದಿಗಳು ಆಕೆ ಪಾತ್ರ ಆಗ್ಬೇಕಾಗಿ ವಿನಂತಿ.
ಸರ್, ಪ್ರತಿ ವರ್ಷ ತೇರಿಂದೊಂದು ಜನಸಾಮಾನ್ಯರಿಗೆಲ್ಲ ಗೊಂದಲ ಆಗ್ತಾ ಇದೆ. ಅದು ಕರೆಕ್ಟ್ ಅಂದರೆ ನೀವು ಎಕ್ಯುರೇಟ್ ಆಗಿ ಯಾವ ದಿನ ರಥೋತ್ಸವ ಜರುಗುತ್ತೆ ಅಂತ ಭಕ್ತಾದಿಗಳಿಗೆ ಹೇಳಿದರೆ ಅದು.
ಇದು ಆಕ್ಚುಲಿ ಹೆಂಗಿರ್ತಂದ್ರೆ, ಫಸ್ಟ್ಗೆ ಹೋದ ವರ್ಷ ಏನಾಗಿತ್ತು, ನವಮಿ ದಶಮಿ ಅಂದ್ರೆ ಎರಡು ಒಂದೇ ದಿವಸ ಬಂದಿತ್ತು ಹೋದ ವರ್ಷ. ಬಟ್ ಈ ವರ್ಷ ಹೆಂಗ್ ಬಂದಂದ್ರೆ ಅಷ್ಟಮಿ ನವಮಿ ಕೂಡಿ ಬಂದದ ಅಷ್ಟೇ. ಆದ್ರೆ ಅದರಿಂದ ಏನು ಪ್ರಾಬ್ಲಮ್ ಏನಾಗಿಲ್ಲ. ಸೊ ನವಮಿ ದಿವಸನೇ ಮಹಾರಥೋತ್ಸವ ದೇವಿದು. 11ನೇ ದಿವಸ, I mean ದಶಮಿ ದಿವಸ 10ನೇ ದಿವಸ ಏನಾಗತ್ತೆ, ಅವತ್ತನೇ ದಶಮಿ, ವಿಜಯದಶಮಿ ಬಂದದ. ಇದು ಒಂದನೇದ್ದು. ಎರಡನೇದು, ಇದ್ರ ಸಲುವಾಗಿ ನಾವು ಆಮಂತ್ರಣ ಪತ್ರಿಕೆ ಮಾಡ್ಸೀವಿ, ಆಲ್ರೆಡಿ ಪಾಂಪ್ಲೆಟ್ ಮಾಡ್ಸೀವಿ, ಬ್ಯಾನರ್ ಮಾಡ್ಸೀವಿ. ಇವನ್ನೆಲ್ಲಾರನು ಈಗ ನಮ್ಮ ದೇವಿ ಭಕ್ತರಿರೋದು ಹಾವೇರಿ, ದಾವಣಗೆರೆ, ರಾಣೆಬೆನ್ನೂರು, ಶಿವಮೊಗ್ಗ ಆ ಸೈಡ್ ಬಹಳ ಅದ. ಅದ್ರ ಸಲುವಾಗಿನೇ ಮುದ್ದಾಮ್ ಗಾಡಿ ಕೊಟ್ಟು ಬ್ಯಾನರ್ ಅವ್ರವ್ರ ಊರಿಗೆ ತಲುಪುವಂಗ ನಾವು ಈ ಸಲದಿಂದ ಪ್ರಯತ್ನ ಮಾಡ್ಲಿಕ್ಕೆ.
ಯಾವ ದಿನಾಂಕ ಅಂತ ರಥೋತ್ಸವ ಯಾವ ದಿನಾಂಕ?
ರಥೋತ್ಸವ ಇರೋದು 11ನೇ ತಾರೀಕು, ಅಕ್ಟೋಬರ್ 11. ದಸರಾ ಇರೋದು 12ನೇ ತಾರೀಕು, 11, 12. ಮತ್ತು ಅವತ್ತು ಬಂದ ಭಕ್ತಾದಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ದಾಸೋಹನೂ ಇಟ್ಟಿವಿ 11ನೇ ತಾರೀಕು. ಏನಿಲ್ಲ ಅಂದ್ರೆ ಈ ಸಲ ಯಾಕಂದ್ರೆ ಮೋಸ್ಟ್ಲಿ ಒಂದು 25ರಿಂದ 30,000 ಜನ ಸೇರ್ಬೋದು ಅಂತದ. ಸೆಕ್ಯೂರಿಟಿ ಸಿಬ್ಬಂದಿಗೆಲ್ಲ ಹೇಳಿಟ್ಟಿವಿ, ಪೊಲೀಸ್ ಸಿಬ್ಬಂದಿಗೆ ಹೇಳಿಟ್ಟಿವಿ. ಇಲ್ಲಿ ನಮ್ಮ ಪಂಚಾಯತಿ ಅವರು ಹ್ಞೂ ಅಂತ ಹೇಳ್ಯಾರ, ಅವ್ರಿಗೂ ಹೇಳಿಟ್ಟಿವಿ. ಪಂಚಾಯತಿಯಿಂದ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಏನೇನು ಸಹಕಾರ ಬೇಕು ಅದನ್ನೆಲ್ಲ ಮಾಡ್ತೀನಿ ಅಂತ ಅವ್ರು ಆಲ್ರೆಡಿ ನಮ್ಗೆ ಹೇಳಿದ್ದಾರೆ. ಅದ್ರ ಪ್ರಕಾರ ಸೆಕ್ಯೂರಿಟಿ ಒಳಗೆ ಎಲ್ಲವೂ ಸರಿ ಆಗತ್ತೆ ಅಂತ ನಾವು ಅನ್ಕೊಂಡಿವಿ.